ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿ ಕಾಣದೆ ತೊಳಲಾಡುವರು. ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ, ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿ ತಿಳಿಯದೆ ತೊಳಲಾಡುವರು, ಗುರಿ ತಿಳಿಯದೆ ತೊಳಲಾಡುವರು.
ಅಯ್ಯೋ
ಹಾಲೋ ನೀರೋ ಗಾಲಾಗಲವು,
ಓ ಅಣ್ಣ,
ಹಾಲೋ ನೀರೋ ಹಾಲಾಗಲವೋ, ಅದ ತಿಳಿಯದೆ ತೊಳಲಾಡುವರು, ಅದ ತಿಳಿಯದೆ ತೊಳಲಾಡುವರು, ಅದ ತಿಳಿಯದೆ ತೊಳಲಾಡುವರು, ತೊಳಲಾಡುವರು.
ಹೇ ದೇವ್ರೇ,
ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿ ತಿಳಿಯದೆ ತೊಳಲಾಡುವರು, ಗುರಿ ತಿಳಿಯದೆ ತೊಳಲಾಡುವರು, ಗುರಿ ತಿಳಿಯದೆ ತೊಳಲಾಡುವರು.
ಅಯ್ಯೋ ಶಿವನೇ, ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ನೋ ಏನೋ, ಅಲ್ಲ ಯಾರು ಊಟ ಮಾಡುವ ಅನ್ನಕ್ಕೆ ವಿಷ ಹಾಕಿದ್ನೋ ಏನೋ, ಇಲ್ಲದೆ ಇದ್ರೆ ಈ ಜನ್ಮದಲ್ಲಿ ಈ ರೂಪವನ್ನು ಹೊತ್ತು ಊರೂರು ಮನೆ ಮನೆ ಅಲೆದಾಡುವ ಸ್ಥಿತಿ ಬಂದು ಹೋಯ್ತಲ್ಲ ದೇವರೇ.
ಹಾ ಹಾ
ನನ್ನಂತ ಸ್ಥಿತಿ ಯಾವ ಮನುಷ್ಯರಿಗೂ ಕೊಡಬೇಡಪ್ಪ, ಕೊಡಬೇಡ. ಕೈ ಸರಿ ಇಲ್ಲ, ಕಾಲು ಸರಿ ಇಲ್ಲ, ಸರಿಯಾಗಿ ದೃಷ್ಟಿಯೂ ಇಲ್ಲ, ನನ್ನ ಅಂಗಾಂಗ ಎಲ್ಲೆಲ್ಲಿ ಉಂಟೆಂಬುದೇ ನನಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಇಂಥ ಸ್ಥಿತಿಯಲ್ಲಿ ಜೀವನ ಆದರೂ ಮಾಡುವುದು ಹೇಗೆ? ಇಲ್ಲ, ಈ ಜೀವವೇ ಬೇಡ, ಜೀವನವೂ ಬೇಡ ಅಂತ ಲೆಕ್ಕ ಹಾಕಿ ಆತ್ಮಹತ್ಯೆ ಮಾಡಿಕೊಳ್ಳೋಣವೇ. ಮನುಷ್ಯ ಜನ್ಮ ಎನ್ನುವುದು ಶ್ರೇಷ್ಠ ಜನ್ಮ ಅಂತೆ. ಅವ ಹೇಗೆ ಹುಟ್ಟಿರಲಿ, ಈ ಜನ್ಮದಲ್ಲಿ ಹುಟ್ಟಿದ್ದೆ ಎಂಬಂತಾದ್ರೆ ಇದು ಶ್ರೇಷ್ಠ ಜನ್ಮ. ಈ ಜನ್ಮವನ್ನ ತಾನಾಗಿ ಕೈಯಾರೆ ಹಾಳು ಮಾಡಿಕೊಳ್ಳಬಾರದು. ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿಗಳ ಲಕ್ಷಣ ಅಲ್ಲವೇ?
ಹ್ಮ್
ನಾನು ಆತ್ಮಹತ್ಯೆ ಮಾಡಿಕೊಂಡೆ ಅಂತಾದ್ರೆ ನಾನೊಬ್ಬ ಹೇಡಿ ಅಂತ ಆಗ್ತೇನೆ ಬಿಟ್ರೆ ಬೇರೆ ಪದ ಅದಕ್ಕಿಲ್ವಲ್ಲ.
ಹ್ಮ್
ಹಾಗಾಗಿ ಕಷ್ಟ ಆಗಲಿ ಸುಖ ಆಗಲಿ ನನ್ನ ಒಂದು ಹೊಟ್ಟೆ ತುಂಬಲಿಕ್ಕಾಗಿ ಊರೂರನ್ನೇ ಸಂಚಾರ ಮಾಡ್ತಾ ಇರ್ತೇನೆ.
ಹ್ಮ್
ಓ ಅಣ್ಣ, ಓ ಅಪ್ಪ, ಅಮ್ಮ, ಓ ಅಕ್ಕ, ಏನಾದ್ರೂ ದಾನ ನೀಡ್ರಪ್ಪ, ದಾನ ಕೊಡಿ.
ಒಂದು ಕೆಲಸ ಮಾಡ.
ಏನು?
ನೀ ಸ್ವಲ್ಪ ಮಾತು ಕಡಿಮೆ ಆಡ, ದುಡಿಮೆ ಹೆಚ್ಚು ಮಾಡು.
ಹಾ. ಹಾ.
ನಾ ಇಲ್ಲೇ ನಿಂತ್ಕೊಳ್ತೇವೆ, ಒಂದ್ ಸುತ್ತು ಹೋಗ್ಬಾನೆ, ತೊಂದ್ರೆ ಇಲ್ಲ, ಹೋಗ್.
ಹೌದಾ?
ಹೌದೌದು, ಹೋಗ್ ಹೋಗು.
ಅವರೆಲ್ಲ ಬನ್ನಿ ಅಂತ ಹೇಳಿದ್ರೆ ಖಂಡಿತ ಹೋಗ್ತೇನಪ್ಪ.
ಅಲ್ಲ, ಬನ್ನಿ ಅಂತ ಕರಿತಾ ಇದ್ದ, ಪಾಪ ಬರ್ಲಿಕ್ಕೆ ಅವರಿಗೆ ಅನುಕೂಲ ಇಲ್ವಾ?
ಅವ್ರು ಬರೋದು ಬೇಡ, ಅವರಿದ್ದಲ್ಲಿ ನಾನೇ ಹೋಗ್ತೇನೆ.
ಹಾ, ಅದು ಒಳ್ಳೇದು, ಅದಕ್ಕೆ ಹೋಗು ಹೋಗು.
ಹೌದಾ? ಓ ಅಣ್ಣ,
ಜೀವನ ಯಾತ್ರೆಯ ಯಾತ್ರಿಕರೆಲ್ಲರೂ ಗುರಿ ತಿಳಿಯದೆ ತೊಳಲಾಡುವರು. ಹಾಲೋ ನೀರೋ ಗಾಲಾಗಲವು ಅದ ತಿಳಿಯ.